ಸರ್, ಅಲ್ಪಸಂಖ್ಯಾತ ಬೀದಿಗಳಿಗೆ 1000 ಕೋಟಿ ಕ್ರಿಯಾ ಯೋಜನೆಗೆ ಸಿಎಂ ನಿನ್ನೆ ಆದೇಶ ಮಾಡಿದ್ದಾರೆ. ಅದಕ್ಕೆ ಓಲೈಕೆ ರಾಜಕಾರಣ, ರಾಜಕಾರಣ, ಓಲೈಕೆ ರಾಜಕಾರಣ.
ನೀವೊಂದು ಕೆಲಸ ಮಾಡಿ, ನೀವೊಂದು ಕೆಲಸ ಮಾಡಿ, ಬೇರೆ ಎಲ್ಲೂ ಬೇಡ, ನಡೀರಿ ರಾಮನಗರಕ್ಕೆ. ನಾನು ಕರ್ಕೊಂಡೋಗಿ ತೋರಿಸ್ತೀನಿ ರಾಮನಗರದ ಪರಿಸ್ಥಿತಿ. ಕೊಚ್ಕೊಂಡು ಹೋಗಿತ್ತಲ್ಲ ಎಲ್ಲ, ಅಲ್ಲಿ ಏನಾಗಿತ್ತು ಅಂತ. ಪಾಪ ಅವರೆಲ್ಲ ಅದು ಹೆಂಗ್ ಬದುಕಿದಾರೋ ಅಂತ ನನಗೆ ಅಷ್ಟು ಆಗ್ತದೆ. ನಾನು ಹೋಗಿ ಬಂದದಕ್ಕೆ ನನಗೆ 2 ದಿನ ಜ್ವರ ಬಂದ್ಬಿಟ್ಟಿತ್ತು. ಸೊ ಹಂಗೆ ಅಲ್ಲಿ ಜನಕ್ಕೆಲ್ಲ ಎಷ್ಟಾಯ್ತು. ಸೊ ಹಂಗೆ ಆ ಒಂದು ಆ ಜನರ ಬದುಕನ್ನ ಅಲ್ಲೆಲ್ಲ ಒಳ್ಳೆ ಸ್ವಚ್ಛತೆಯನ್ನ ಕಾಪಾಡೋ ದೃಷ್ಟಿಯಿಂದ ಏನು 224 ಕ್ಷೇತ್ರಕ್ಕೆ ಎಷ್ಟೆಷ್ಟು ಬಂದ್ಬಿಡ್ತದೆ ಆ ಭಾಗದಲ್ಲಿ, ಆ ಕಾಲೋನಿಗಳಲ್ಲಿ ಥಿಕ್ ಪಾಪ್ಯುಲೇಷನ್, ಒತ್ತಡದ ಜನಸಂಖ್ಯೆ. ಸ್ವಲ್ಪ ನಾವು ಅದೆಲ್ಲ ಸುಧಾರಣೆ ಮಾಡ್ಬೇಕು. ಆಮೇಲೆ ಒಂದು ಬೇರೆಯವ್ರಿಗೂ ನಮಗೂ ಅವ್ರಿಗೂ ವ್ಯತ್ಯಾಸ ಇದೆ. ಅವರು ಜಾಸ್ತಿ ನಗರಗಳಲ್ಲಿ ಇರ್ತಾರೆ, ನಮ್ಗೆಲ್ಲ ನರೇಗಾ ಅವಕಾಶ ಇದೆ. ಯಾರಿಗೆ? ನಮ್ಮ ಹಳ್ಳಿಗಳಲ್ಲಿ. ಈಗ ನನ್ನ ಕ್ಷೇತ್ರದಲ್ಲೇ ನಾನು ನರೇಗಾಲಿ ಕೆಲಸ ಮಾಡಿಸಿದ್ದೀನಿ. ಅಲ್ಲಿ ಮೈನಾರಿಟೀಸು ನಗರಗಳು ಜಾಸ್ತಿ ಇರ್ತದೆ, ರೂರಲ್ ಪಾರ್ಟ್ಸ್ ಎಲ್ಲ. ಅದು ನಮಗೆ ನರೇಗಾಲ ಅವಕಾಶ ಇದೆ, ಗ್ರಾಮೀಣ ಅಭಿವೃದ್ಧಿಯ ಅವಕಾಶ ಇದೆ. ಟೌನ್ಗಳಲ್ಲಿ ಅವಕಾಶ ಇಲ್ಲ. ಬರೀ ಇದು ಫೈನಾನ್ಸ್ ಕಮಿಷನ್ ಬಿಟ್ಟು ಬೇರೆ ಅವಕಾಶ ಇಲ್ಲ. ಆದ್ರಿಂದ ನಾವು ಆ ಜನರ ಬದುಕನ್ನ ಬದಲಾವಣೆ ಮಾಡಬೇಕು, ಸ್ವಚ್ಛತೆ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ಮುಖ್ಯಮಂತ್ರಿಗಳು ಒಳ್ಳೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ.
ಬಿಜೆಪಿ ಅವರು ಓಲೈಕೆ ರಾಜಕಾರಣ ಅಂತ ಇದ್ದಾರೆ ಸರ್.
ಅವ್ರು ಮಾತಾಡ್ತಾ ಇರ್ಲಿ, ನಮ್ಮ ಕೆಲಸ ನಾವು ಬಡವ್ರಿಗೋಸ್ಕರ ಮಾಡ್ತೀವಿ.
ಸರ್, ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವ್ರನ್ನ ಭೇಟಿ ಮಾಡಿ.
ಆಂಧ್ರಲ್ಲಿ ಭೇಟಿ ಮಾಡಿಲ್ಲ ರೀ, ಅವರು ಬೆಂಗಳೂರು ಬಂದು, ಬೆಂಗಳೂರು ಅಲ್ಲಿ ಪಕ್ಕ ಅವ್ರ ಕ್ಷೇತ್ರ ನಿಮ್ಗೆ ಗೊತ್ತಿಲ್ಲ, ಬೆಂಗಳೂರಿಂದ ಹತ್ರ ಅವ್ರ ಕ್ಷೇತ್ರ ಇದೆ, ಇಲ್ಲಿ ಬಂದು ಹೋಗ್ತಾ ಇದ್ರು.
ಹೆಚ್ಚೇ ಇಲ್ಲ.
ನಾನು ಇಲ್ಲಿಂದ ನಾಗ್ಪುರ್ಗೆ ಹೋಗ್ತಾ ಇದ್ದೆ. ಏರ್ಪೋರ್ಟ್ ಅಲ್ಲಿ ಕುಶಲ ವಿಚಾರಿಸ್ತೋ, ಅವ್ರ ಆರೋಗ್ಯ ವಿಚಾರಿಸ್ತೋ, ಜಸ್ಟ್ ಅವ್ರಿಗೆ ಹಲೋ ಅಂತ ಹೇಳಿ ಕಳಿಸ್ಕೊಟ್ಟೆ.
ಸರ್,
ಸೌಜನ್ಯದ ಭೇಟಿ, ನೋ ರಾಜಕಾರಣ.
ಸತೀಶ್ ಜಾರಕಿಹೊಳಿ ಮತ್ತೆ 3 DCM.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.